Hi friends, good morning. ಇವತ್ತು ತಿಂಡಿ ಕಡುಬು ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಸ್ವಲ್ಪ ಎಣ್ಣೆ, ಉಪ್ಪು. ನಾನೆಲ್ಲ ಕಲಸಿ ಚಪಾತಿ ಅದ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಅದಕ್ಕೆ ಕಲಸಿ ಚೆನ್ನಾಗಿ ನಾದಬೇಕು. ಈ ಹಿಟ್ಟಿಗೆ ನಾನು ಗೋಧಿ ಹಿಟ್ಟಿಗೆ ಮೆಂತ್ಯ, ಸೋಯಾಬೀನು, ಗೋಧಿ ಎಲ್ಲ ಈ ಮೂರನ್ನು ಮಿಷನ್ ಗಿರಣಿಗೆ ಹೋಗಿ ಬೀಸ್ಕೊಂಬಂದಿರ್ತೀನಿ. ಮೆ ಐದು ಕೆ ಜಿ ಗೋಧಿಗೆ ಒಂದು ಕಾಲು ಕೆ ಜಿ ಅಥವಾ ಕಾಲು ಕೆ ಜಿಗಿಂತ ಜಾಸ್ತಿ ಮೆಂತ್ಯ ಹಾಕಿ ಬೀಸಿರ್ತೀನಿ. ಹಿಟ್ಟು ಕಲಸಿರ್ತೀವಲ್ಲ, ಅದನ್ನು ಈ ಆ ಹಿಟ್ಟನ್ನ ಸಣ್ಣ ಸಣ್ಣ ಗೋಲಿ ಆಕಾರದಲ್ಲಿ ಮಾಡ್ತಾ ಗೋಲಿ ಆಕಾರದಲ್ಲಿ ಮಾಡಿಟ್ಕೋಬೇಕು, ಉಂಡೆ ಮಾಡಿಟ್ಕೋಬೇಕು. ಈ ಹಿಟ್ಟಿನ ಕ್ವಾಂಟಿಟಿ ಒಂದು ಐದು ಜನ ತಿ ನಾಲ್ಕೈದು ಜನ ತಿನ್ಬೋದು, ಅಷ್ಟು ಸಫಿಸೆಂಟ್ ಆಗುತ್ತೆ. ನಾನು ಬೇಯಿಸೋಕ್ಕೆ ಇಡ್ಲಿ ಪ್ಲೇಟಿಗೆ ಎಣ್ಣೆ ಸವರ್ತಾ ಇದ್ದೀನಿ. ಇದರ ಈ ಬೇಯಿಸೋಕ್ಕೆ ಪಾತ್ರೆಗೆ ನೀರಿಟ್ಟು ಬಟ್ಟೆ ಕಟ್ಟಿ ಬೇಯಿಸೋರು ಬೇಯಿಸ್ತಾರೆ. ನಾನು ಇಡ್ಲಿ ಸ್ಟ್ಯಾಂಡಲ್ಲೇ ಬೇಯಿಸ್ತೀನಿ. ನಮ್ಮದು ಇಡ್ಲಿ ಸ್ಟ್ಯಾಂಡ್ ಸ್ವಲ್ಪ ಎತ್ತರ ಆಗಿರೋದ್ರಿಂದ ಒಂದೇ ಸಲಕ್ಕೆ ಬೆಂದು ಬಂದುಬಿಡುತ್ತೆ. ನಾಲ್ಕೈದು ಜನಕ್ಕೆ ಒಂದೇ ಸಲಕ್ಕೆ ಬೆಂದು ಬಂದುಬಿಡುತ್ತೆ. ಹಂಗಾಗಿ ನಾನು ಇಡ್ಲಿ ಪ್ಲೇಟನ್ನು ಇದು ಮಾಡ್ಕೊಂಡಿದ್ದೀನಿ. ಈ ಸಣ್ಣ ಸಣ್ಣ ಉಂಡೆಗಳನ್ನ ಈ ಬಟ್ಲ ಆಕಾರದಲ್ಲೇ ರೆಡಿ ಮಾಡ್ಕೋಬೇಕು. ಚಪಾತಿ ಥರ ಆದರೂ, ಸಣ್ಣ ಥರ ಪೂರಿ ಥರ ಆದರೂ ಲಟ್ಟಿಸ್ಬೋದು, ಇಲ್ಲ ಕೈಯಿಂದ ಆದರೂ ತಟ್ಕೋಬೋದು. ನಾನು ನಮ್ಮ ಮನೇಲೆಲ್ಲ ಈ ಥರ ಮಾಡ್ತಾರೆ ಅಂತ ಈ ಈ ಬಟ್ಲ ಆಕಾರನೇ ಮಾಡ್ತಾಯಿದ್ದೀನಿ. ಆಮೇಲೆ ಬಟ್ಲ ಆಕಾರ ಮಾಡೋದ್ರಿಂದ, ಕೈಯಲ್ಲೇ ಮಾಡೋದ್ರಿಂದ ಒಂಥರ ರುಚಿ ಇರುತ್ತೆ. ಚಟ್ನಿ ಹತ್ಕೊಂಡು ತುಪ್ಪ ಹತ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಟೇಸ್ಟು ಅನಿಸುತ್ತೆ. ಆಮೇಲೆ ಇದಕ್ಕೆ ಬಾಣ್ತಿಯರಿಗೆ ತುಂಬಾ ಉಪಯೋಗ ಇದು. ಮಕ್ಕಳಿಗೂ ಬೇಗ ಜೀರ್ಣ ಆಗುತ್ತೆ. ನೀರು ಬೆಂದಿರುತ್ತಲ್ಲ, ಬೇ ಎಣ್ಣೆ ಇದು ಎಲ್ಲ ಕಡಿಮೆ ಇರುತ್ತೆ, ಹಂಗಾಗಿ ಬೇಗ ಜೀರ್ಣ ಆಗುತ್ತೆ. ರಾತ್ರಿ ತಿಂದ್ರೂ ಬೇಗ ಜೀರ್ಣ ಆಗುತ್ತೆ, ಬೆಳಗ್ಗೆನೂ ಆಗುತ್ತೆ. ಆಮೇಲೆ ರಾತ್ರಿ ತಿಂದರೆ ಅನ್ನ ಬೇಕು ಅನ್ಸಲ್ಲ, ಅಷ್ಟು ಥರ ತೃಪ್ತಿ ಹೊಟ್ಟೆ ತುಂಬುತ್ತೆ. ಆಮೇಲೆ ಇದ್ರದ್ದು ಏನು ಅಂದರೆ ಬಾಣ್ತಿಯರಿಗಂತೂ ತುಂಬಾ ಒಳ್ಳೆಯದು. ಮೆಂತ್ಯ ಹಾಕಿರ್ತೀವಲ್ಲ, ಹಂಗಾಗಿ ನಿಮಗೆ ಇದು ಭಾಳನೇ ಒಳ್ಳೆಯದಾಗುತ್ತೆ. ಇದು ಉಂಡೆಗಳ್ನೆಲ್ಲ ಕಡುಬು ಆ ಥರ, ಇದು ಕಡುಬು ಅದು ಗೋಧಿ ಕಡುಬು ಅಂತಾರೆ. ನಾನು ಇಡ್ಲಿ ಬೇಯಿಸೋಕ್ಕೋಸ್ಕರ ಇಡ್ಲಿ ಸ್ಟ್ಯಾಂಡ್ ಇಟ್ಟಿದ್ದೆ, ಅದು ನೀರು ಕುದೀತಾ ಇದೆ. ಕುದಿಯೋದನ್ನ ನೋಡಿರಿ, ಚೆನ್ನಾಗಿ ಮಳ್ತಾ ಇದೆ. ಆ ಮಳ್ಳ ಟೈಮಲ್ಲಿ ನಾವು ಮಾಡಿಟ್ಟ ಕಡುಬಿನ ಪ್ಲೇಟನ್ನು ಅದರೊಳಗೆ ಇಡಬೇಕು. ಇಟ್ಟಿದ್ದು ಇನ್ನು ಉಳ್ದವು ಇರ್ತಾವಲ್ಲ, ಇನ್ನು ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ನಾನು ಸೈಡಲ್ಲಿ ಇಟ್ಕೊಂಡಿದ್ದೆ, ಅದನ್ನು ಇಟ್ಕೊತ ಬರ್ತಿದ್ದೀನಿ. ಅಷ್ಟು ಮಾಡಿದ್ದೆಲ್ಲ ಕಡುಬುಗಳನ್ನು ಇಡ್ಲಿ ಪಾತ್ರೆಯಲ್ಲಿ ಎಲ್ಲನೂ ಏರ್ಸ್ಕೊತ ಬರ್ತೀನಿ. ಇದು ಎಷ್ಟು ಆದರೂ ಇಡ್ಬೋದು. ಆಮೇಲೆ ಇದು ಸಣ್ಣ ಉರಿ ಇಟ್ಟಿದ್ದೆ, ಚೆನ್ನಾಗಿ ಜೋರು ಉರಿ ಇಡಬೇಕು. ಇದು ಹತ್ತು ಹದಿನೈದು ನಿಮಿಷ ಬೇಯಿಸ್ಬೇಕು. ಜಾಸ್ತಿ ಕ್ವಾಂಟಿಟಿ ಇದ್ದರೆ ಜಾಸ್ತಿ ಬೇಯಿಸ್ಬೇಕು. ಚೆನ್ನಾಗಿ ಜಾಸ್ತಿ ಬೆಂದಷ್ಟು ಬಾಯಿಗೆ ಚೆನ್ನಾಗಿ ಅನಿಸುತ್ತೆ, ಆಮೇಲೆ ಬೇಗ ಜೀರ್ಣನೂ ಆಗುತ್ತೆ. ಹಸಿ ಹಸಿ ಇದ್ದರೆ ಇರಲ್ಲ. ನೋಡಿರಿ, ನಾನು ಹದಿನೈದು ನಿಮಿಷ ಈ ಕ್ವಾಂಟಿಟಿಗೆ ಹದಿನೈದು ನಿಮಿಷ ಬೇಯಿಸಿದೆ. ಕ ನೀರು ಹಸಿ ನೀರಲ್ಲಿ ಕೈ ಎದ್ದು ಮುಟ್ಟಿದರೆ ಅದು ಕೈಗೆ ಅಂಟಬಾರ್ದು. ನೋಡಿರಿ, ಅದು ಅಂಟ್ತಿಲ್ಲ, ಸರಿಯಾಗಿ ಬೆಂದಿದೆ ಅಂತ ಅರ್ಥ. ಇದು ಬೆಣ್ಣೆ ಮುಟ್ದಂಗೆ ಆಗ್ತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಈ ತುಪ್ಪ, ಕೊಬ್ಬರಿ ಚಟ್ನಿ, ಇದಕ್ಕೆ ಮೆಂತ್ಯ, ಇದಕ್ಕೂ ಮೆಂತ್ಯ ಹಾಕ್ತೀನಿ. ನೋಡಿರಿ, ಚಟ್ನಿ ಮಾಡೋ ವಿಧಾನ ತೋರಿಸ್ತಿದ್ದೀನಿ ನಾನು. ಚಟ್ನಿ ಮಾಡೋಕ್ಕೆ ಒಂದು ಸಣ್ಣ ಬಾಣಲಿಯನ್ನು ಇಟ್ಟಿದ್ದೀನಿ. ಇದಕ್ಕೆ ಬಾಣ್ತಿರ್ಗಾದರೆ ಒಣ ಮೆಣ್ಸಿನ್ಕಾಯಿ ಹಾಕಬೇಕು. ನಾನು ಒಣ ಮೆಣ್ಸಿನ್ಕಾಯಿ ಹಾಕ್ತಿಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರಿಬೇಕು. ಹುರಿದ್ರೆ ನಾನು ಈ ಮೆಣ್ಸಿನ್ಕಾಯಿ ಖಾರ ಇದೆ, ನಿಮ್ಗೆ ಅನುಗುಣ ನಿಮ್ಮ ಖಾರಕ್ಕೆ ಅನುಗುಣವಾಗಿ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಮೂರು ಮೆಣ್ಸಿನ್ಕಾಯಿನ ತುಂಡು ಮಾಡಿ ಹಾಕಿದ್ದೀನಿ. ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು. ಈ ಇಡ್ಲಿಗೆ ಅದಕ್ಕೆಲ್ಲ ಹಸಿ ಹಸಿದೇ ಹಾಕ್ತಿದ್ವಲ್ಲ, ಇದು ಹಸಿಗೆ ಹಾಕಬಾರ್ದು, ಒಂಥರ ಬಾ ಹಸಿ ಹಸಿ ವಾಸನೆ ಬರ್ತಿರುತ್ತೆ. ಹಂಗಾಗಿ ನಾನು ಹುರಿತೀನಿ. ಬಾಣ್ತಿಯರಿಗೆ ಒಣ ಮೆಣ್ಸಿನ್ಕಾಯಿ, ಒಣ ಕೊಬ್ಬರಿ ಉಪಯೋಗಿಸ್ಬೇಕು. ಈ ನಮ್ಮ ಮಾಮೂಲರಿಗೆ ಏನು ಬೇಡ. ಚಟ್ನಿಗೆ ಬೇಕಾದ ಸಾಮಗ್ರಿಗಳು ಕೊಬ್ಬರಿ, ಬೆಳ್ಳುಳ್ಳಿ, ಕಡಲೆ, ಉಪ್ಪು, ಹಸಿಮೆಣಸು, ಜೀರಿಗೆ, ಮೆಂತ್ಯ, ಆಮೇಲೆ ಇದು ಹುಣಸೆಹಣ್ಣು, ಬೆಲ್ಲನೂ ಹಾಕಿದ್ದೀನಿ. ಈಗ ಹಾಕ್ತೀನಿ ತಡ್ರಿ, ಅದು ಸೈಡಲ್ಲಿ ಇಟ್ಕೊಂಡಿದ್ದೆ, ಇದು ತೋರ್ಸಬೇಕಾದ್ರೆ ನಾನು ಇದು ಮಾಡಿದ್ದೀನಿ, ಈಗ ಹಾಕಿದ್ದೀನಿ ನೋಡಿರಿ. ಇದು ಇದನ್ನೆಲ್ಲ ಸೇ ಚಟ್ನಿಗೆ ಇಷ್ಟೆಲ್ಲ ಹಾಕಿದರೆ ಕಡುಬಿಗೆ ಮೆಂತ್ಯ ಕಡುಬು ಅಂತಲೇ ಇದು ಹೆಸರು. ಹಂಗಾಗಿ ಮೆಂತ್ಯ ಕಡುಬು ಚೆನ್ನಾಗಿರುತ್ತೆ. ಆಮೇಲೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿ. ಮತ್ತು ನಾನು ಹೊಸ್ದಾಗಿ ವಿಡಿಯೋ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪ ಗಾಬರಿ ಅನಿಸುತ್ತೆ, ಏನಾರು ತಪ್ಪಿದರೆ ಕ್ಷಮಿಸಿ. ಈ ನಾನು ಕಮೆಂಟ್ ಮಾಡಿರಿ, ನನಗೆ ಒಂದು ಹೊಸೊಬ್ರಿಗೆ ಎಂಕ್ರೇಜ್ ಮಾಡ್ದಂಗೆ ಆಗುತ್ತೆ. ನನಗೂ ಏನು ವಿಡಿಯೋ ಮಾಡಬೇಕು ಅಂತ ನನಗೂ ಒಂದು ಐಡಿಯಾ ಸಿಗುತ್ತೆ. ಆಮೇಲೆ ನಾನು ಕೊಬ್ಬರಿ ಎಲ್ಲ ತುರಿದಿಟ್ಕೊಂಡಿದ್ದೆ, ಅದನ್ನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಕೊಬ್ಬರಿ ಹಾಕಿದೆ, ಉಪ್ಪು, ಮೆಂತ್ಯ, ಕಡಲೆ ಹಾಕಿದೆ, ಕಡಲೆ, ಆಮೇಲೆ ಇದು ಬೆಲ್ಲ, ಹುಣಸೆಹಣ್ಣು. ಚಟ್ನಿಗೆ ಸಾಮಾನ್ಯ ನೀವೆಲ್ಲ ಮಾಡಿರ್ತೀರ, ಆದರೂ ನನಗೇನೋ ತೋರಿಸ್ಬೇಕು ಅಂತ ಇಷ್ಟ ಆಯಿತು, ಹಂಗಾಗಿ ತೋರಿಸ್ತಾ ಇದ್ದೀನಿ. ಜೀರಿಗೆ ಹಾಕ್ತೀವಿ. ಜೀರಿಗೆ ಹಾಕೋದ್ರಿಂದ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ. ಮಿಕ್ಸಿಗೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣಗೆ ರುಬ್ಬಬೇಕು. ಸಣ್ಣಗೆ ಸ್ವಲ್ಪ ದೋಸೆ ಇಡ್ಲಿಗಿಂತ ಬೇಡ, ತರಿ ತರಿ ಇದ್ದರೂ ನಡೀತೆ. ನಾನು ಹಸಿಮೆಣ್ಸಿನ್ಕಾಯಿ ಹುರಿದಿದ್ನೆಲ್ಲ, ಅದನ್ನು ನೀವು ಖಾರ ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ. ನಾನು ನಾವು ಸ್ವಲ್ಪ ಈ ಕಡುಬಿಗೆ ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿಂತ ಒಂದು ಮೂರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹೆಚ್ಚಾರು ಮಾಡ್ಕೊಳ್ಳಿ, ಕಡಿಮೆ ಆದ್ರು ಮಾಡ್ಕೊಳ್ಳಿ, ನಿಮ್ಮ ಖಾರದ ಅನುಗುಣವಾಗಿ ಉಪ್ಪು ಖಾರ ನಿಮಗೆ ಸರಿ ಹೋಗೋಂಗೆ ಹಾಕ್ಕೊಳ್ಳಿ. ನಾನು ಮಿಕ್ಸಿ ಮಾಡ್ತಾಯಿದ್ದೀನಿ. ಮಿಕ್ಸಿ ಮಾಡ್ಕೊಂಡು ಇನ್ನೂ ಸ್ವಲ್ಪ ನೀರು ಹಾಕಿ ಸಣ್ಣಗೆ ರುಬ್ಬಿದೆ. ರುಬ್ಬಿ ಬಾಣಲೆಯಲ್ಲಿ ತೆಗೆದಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಕ್ ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ನಲ್ಲಿ ತಿಳಿಸಿ. Thank you video watch ಮಾಡಿದ್ದಕ್ಕೆ.